ನಟ ರಾಕಿಂಗ್ ಸ್ಟಾರ್ ಯಶ್ ತುಂಬ ಕಷ್ಟಪಟ್ಟು ಮೇಲ್ ಬಂದವರು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸಾಕಷ್ಟು ಬಾರಿ ಅವರು ನಾನು ಬಸ್ ಸ್ಟ್ಯಾಂಡ್ಗಳಲ್ಲಿ ಮಲಗಿದ್ದೀನಿ, ಬೀದಿ ಬೀದಿ ಅಲೆದಿದ್ದೀನಿ, ಅವಕಾಶವನ್ನು ಗಿಟ್ಟಿಸಿಕೊಳ್ಳೋದಕ್ಕೆ ಸಾಕಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದಿದೆ. ಇವತ್ತು ನಟ rocking star Yash pan world star ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವರ್ಲ್ಡ್ ಸೂಪರ್ ಸ್ಟಾರ್ ಆಗೋದಕ್ಕೆ ಅಷ್ಟು ಈಸಿನೂ ಇಲ್ಲ. ಕಷ್ಟಪಟ್ಟು ಹಂತ ಹಂತವಾಗಿ ಮೇಲ್ ಬಂದಿರೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಹೆಮ್ಮೆ ಇದೆ. ಇದ್ರೆ ಯಶ್ ಅಂತ ಮಗ ಇರಬೇಕು ಅಂತ ಅದು ಎಷ್ಟೋ ಮಂದಿ ಹೇಳೋರಿದ್ದಾರೆ. ಯಾಕಂದ್ರೆ ಕಷ್ಟ ಅಂದ್ರೆ ಏನು ಅಂತ ಗೊತ್ತು, ಅವ್ರನ್ನ ಯಾರು ಬೆಳೆಸಿದ್ದಲ್ಲ, ಅವರಾಗೆ ಬೆಳೆದಿದ್ದು ಅನ್ನೋದನ್ನ ಹೇಳ್ಕೊಳ್ಳೋದಕ್ಕೂ ಕೂಡ ಹೆಮ್ಮೆ ಆಗತ್ತೆ. ಯಶ್ ಒಂದು ಪರ್ಫೆಕ್ಟ್ ಆದಂಥ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ಮೇಲ್ ಬಂದು ತಂದೆ ತಾಯಿಯನ್ನ ಚೆನ್ನಾಗಿ ನೋಡಿಕೊಂಡು, ತಂಗಿಯನ್ನ ಚೆನ್ನಾಗಿ ನೋಡಿಕೊಂಡು, ಇಷ್ಟಪಟ್ಟು ಮದುವೆ ಆಗಿ ಇಬ್ಬರು ಮಕ್ಕಳ ಜೊತೆಗೆ ಒಂದು ಸಕ್ಸಸ್ಫುಲ್ ಲೈಫ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಲ್ಲದೆ ಯಶ್ ವಿವಾದಗಳಿಂದ ಸ್ವಲ್ಪ ದೂರನೇ, ಯಾವತ್ತೂ ಯಾವುದೇ ವಿವಾದಗಳನ್ನ ಮೈ ಮೇಲೆ ಎಳ್ಕೊಂಡವರಲ್ಲ. ಸೇಮ್ radika pandit ಕೂಡ, ರಾಧಿಕಾ ಇಂಡಸ್ಟ್ರಿಗೆ ಬಂದು ಇಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ಒಂದು ಕಾಂಟ್ರವರ್ಸಿಯಲ್ಲಿ ಅವ್ರ ಹೆಸರು ಬರಲ್ಲ. ಯಾವತ್ತೂ ಯಾರ ಮೇಲೆ ಆರೋಪ ಮಾಡಿಲ್ಲ, ಯಾರ ಜೊತೆಗೂ ಜಗಳಕ್ಕೆ ಹೋಗಿಲ್ಲ. ಎಷ್ಟೋ ಹೀರೋಯಿನ್ಸ್ಗಳು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ. ಸೂಪರ್ ಸ್ಟಾರ್ ಆಗಿರುವಂಥ ಲೇಡಿ ಹೀರೋಯಿನ್ಸ್ಗಳೇ ಇವತ್ತಿಗೂ ಕೂಡ, ಅದು ರಚಿತಾ ರಾಮ್ ಆಗಿರ್ಬೋದು, ರಮ್ಯಾ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಒಂದಲ್ಲ ಒಂದು ಕಾಂಟ್ರವರ್ಸಿಯನ್ನು ಮಾಡ್ಕೊಂಡಿದ್ದಾರೆ. ಸೌತಲ್ಲಿ ನಯನತಾರ ಆಗಿರ್ಬೋದು, ಅನುಷ್ಕಾ ಶೆಟ್ಟಿ, ಅನುಷ್ಕಾ ಶರ್ಮಾ, ಕತ್ರಿನಾ ಕೈಫ್, ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಅಫೇರ್ಸಿಂದನೋ ಅಥವಾ ಕಾಂಟ್ರವರ್ಸಿಗಳಿಂದಲೋ ಅಥವಾ ಫ್ಯಾಮಿಲಿ ವಿಚಾರದಿಂದಲೋ ಹಣಕಾಸು ವಿಚಾರದಿಂದಲೋ ಇತ್ತೀಚೆಗೆ ಬಂದ ರಶ್ಮಿಕಾ ಮಂದಣ್ಣನಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ. ಆದರೆ ನೀವು radika pandit ವಿಚಾರಕ್ಕೆ ಬಂದರೆ ಒಂದೇ ಒಂದು ಕಾಂಟ್ರವರ್ಸಿ ನೀವು ನೋಡಲ್ಲ. ಅವರು ಅಷ್ಟೇನೆ ಯಶ್ ಥರನೇ ಕಷ್ಟಪಟ್ಟು ಹೀರೋಯಿನ್ ಆಗಿ ಯಾರದೇ ಬ್ಯಾಕ್ ಬೋನ್ ಇಲ್ದೇನೆ, ಸಪೋರ್ಟ್ ಇಲ್ದೇನೆ ತನ್ನ ಕಾಲ ಮೇಲೆ ತಾನು ನಿಂತು ಸಿಕ್ಕಂಥ ಎಲ್ಲ ಅವಕಾಶಗಳನ್ನು ಬಳಕೆ ಮಾಡಿಕೊಂಡು ಎಲ್ಲೂ ಕೆಟ್ಟ ಹೆಸರು ಬರದೆ ಯಾರ ಜೊತೆಗೂ ಕೂಡ ಕಿರಿಕ್ ಮಾಡ್ಕೊಳ್ದೇನೆ, ಲವ್ವು ಅಫೇರು ಇದ್ಯಾವುದೂ ಇಲ್ಲದೆ ಹೆಸರು ಮಾಡಬೇಕು ಅಂತ ಹೊರಟವರು. ಲವ್ ಮಾಡಿದ್ರು ಕೂಡ ಯಾರಿಗೂ ಗೊತ್ತಾಗಲಿಲ್ಲ, ಮದುವೆ ಆದ ನಂತರವೇ ಮದುವೆಯ ಸಂದರ್ಭದಲ್ಲೇ ಗೊತ್ತಾಯಿತು. ಸೊ ಹೀಗೆ ಪರ್ಫೆಕ್ಟಾಗಿ ಲೈಫ್ ಲೀಡ್ ಮಾಡ್ತಾ ಇರೋರು ಅವರು. ಇನ್ನೊಂದು ಕಡೆಯಲ್ಲಿ deepika das ಕೂಡ ಹೌದು, ಅವರನ್ನು ಯಾರೂ ಬೆಳೆಸ್ತಿಲ್ಲ, ಅವರೇ ಕಷ್ಟಪಟ್ಟು ಬೆಳೆದಿದ್ದು. ಅದು ಚಿಕ್ಕ ಪುಟ್ಟ ಪಾತ್ರಗಳೇ ಆಗಿರಲಿ, ದೊಡ್ಡ ದೊಡ್ಡ ಪಾತ್ರಗಳೇ ಆಗಿರಲಿ, ಸಿಕ್ಕಂಥ ಅವಕಾಶಗಳೇ ಆಗಿರಲಿ, ಅವ್ರಿಗೆ ಯಾರೂ ಬೆಳೆಸದೇ ಇದ್ರೂ ಯಾರ ಹೆಸರೂ ಹೇಳ್ಕೊಂಡು ಬೆಳಿಲಿಲ್ಲ. ತನಗೆ ಸಿಕ್ಕಂಥ ಅವಕಾಶಗಳನ್ನು ಬಳಸಿಕೊಂಡವರು, ತಾನು ಇಷ್ಟಪಟ್ಟು ಮದುವೆ ಆದವರು, ಮದುವೆ ಆದಮೇಲೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾ ಮಾಡಿದವರು, ಕಾಂಟ್ರವರ್ಸಿಗೆ ತಲೆ ಹಾಕ್ದವ್ರಲ್ಲ, ಯಾವುದೇ ಕಾಂಟ್ರವರ್ಸಿಯಲ್ಲಿ ಕಾಣಿಸ್ಕೊಂಡವರಲ್ಲ, ತಾನಾಯಿತು ತನ್ನ ಜೀವನ ಆಯಿತು ಅಂತ ಅವರದ್ದೇ ಲೈಫನ್ನು ಲೀಡ್ ಮಾಡ್ತಾ ಇರೋರು deepika das. deepika das Yash ಅವರ ತಂಗಿ ಅಂತ ಗೊತ್ತಾಗಿದೆ ಇತ್ತೀಚೆಗೆ. ಯಶ್ ಅವರ ಚಿಕ್ಕಮ್ಮನ ಮಗಳೇ deepika das, ಯಶ್ ಅವರ ತಾಯಿ ತಂಗಿ ಮಗಳೇ deepika das ಅಂತ ಗೊತ್ತಾಗಿದೆ ಇತ್ತೀಚೆಗೆ. ಯಶ್ ಕೂಡ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ, ದೀಪಿಕಾ ಕೂಡ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಯಾವುದೋ ಒಂದು ಮೂಮೆಂಟಲ್ಲಿ ಮಾತ್ರ ಇವರಿಬ್ರು ಅಣ್ಣ ತಂಗಿ ಅನ್ನೋದು ಗೊತ್ತಾಗಿತ್ತು. ಆದರೆ ಯಾವಾಗ ಯಶ್ ಅವರ ತಾಯಿ ಸಿನಿಮಾ ಮಾಡೋದಕ್ಕೆ ಬಂದರು, ಕಾಂಟ್ರವರ್ಸಿಗಳ ಮೇಲೆ ಕಾಂಟ್ರವರ್ಸಿ ಆಯಿತು.
ಅದೇನು ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಲಿ ಎದ್ದು ಕೊಡೆ ಹಿಡಿದಿದ್ರು ಅನ್ನೋ ಹಾಗೇನೆ yash ಅವರ ತಾಯಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮೈಕ್ ಹಿಡಿದ್ರೆ ಸಾಕು, ಅವ್ರು ಯಾರ ಬಗ್ಗೆ ಮಾತಾಡ್ತಾರೋ ಏನು ಮಾತಾಡ್ತಾರೋ, ತಾನೇ ದೊಡ್ಡ ಹೀರೋಯಿನು, ತಾನೇ ರಿಚ್ ಆಗಿರೋದು, ಇಂಡಸ್ಟ್ರಿಯಲ್ಲಿ ಯಾರೂ ರಿಚ್ ಆಗಿಲ್ಲ, ತಾನೇ ಸಂಪಾದನೆ ಮಾಡಿದ್ದೀನಿ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾರೆ. ಅಪ್ಪ ಅಮ್ಮ ಗಳಿಸಿದ ಹೆಸರನ್ನ ಮಕ್ಕಳು ಹಾಳು ಮಾಡ್ತಾರೆ ಅನ್ನೋ ಗಾದೆ ಮಾತನ್ನು ನಾವು ಕೇಳಿದ್ವಿ. ಸಾಯೋವರೆಗೂ ಅಪ್ಪ ಅಮ್ಮನ ಹೆಸರು ಹಾಳು ಮಾಡಬಾರ್ದು, ಅಪ್ಪ ಅಮ್ಮ ಕಷ್ಟಪಟ್ಟು ಸಂಪಾದಿಸಿದ್ದ ಹೆಸರು ಅನ್ನೋದನ್ನ ನಾವು ಹೇಳೋದನ್ನ ಕೇಳಿದ್ದೀವಿ, ನೋಡಿದ್ದೀವಿ. ಆದರೆ ಇಲ್ಲಿ yash ಸಂಪಾದಿಸಿದಂಥ ಹೆಸರನ್ನ ಒಂದೇ ಒಂದು ರಾತ್ರಿಯಲ್ಲಿ, ಒಂದೇ ಒಂದು ಸಿನಿಮಾದಲ್ಲಿಗೆ yash ಅವರ ತಾಯಿ ಕಂಪ್ಲೀಟ್ ಆಗಿ ಕಳೆದ್ರು. ಕೇವಲ ತನ್ನ ಮಗನ ಹೆಸರು ವರ್ಚಸ್ಸು ಮಾತ್ರ ಅಲ್ಲ, ಈವನ್ ಅವರ ಸೊಸೆ, ಅವರ ಮಗಳು ಅಂದರೆ ತಂಗಿ ಮಗಳು, ಎಲ್ಲರ ವರ್ಚಸ್ಸು, ಎಲ್ಲರ ಇಮೇಜು ಎಲ್ಲವನ್ನ ಡ್ಯಾಮೇಜ್ ಮಾಡಿದ್ದು ಅಂತ ಅಂದರೆ ಅದು yash ಅವರ ತಾಯಿ ಪುಷ್ಪ. ಇತ್ತೀಚೆಗೆ ಇಂಟರ್ವ್ಯೂ ಒಂದರಲ್ಲಿ deepika das ಅವರ ಬಗ್ಗೆ ತುಂಬ ಕೀಳಾಗಿ ಅಂದರೆ ತುಂಬ ಕೀಳಾಗಿ ಮಾತಾಡ್ಬಿಡ್ತಾರೆ. ಅವಳು ಯಾವ ಸೀಮೆ ಹೀರೋಯಿನ್ ರೀ, ಅವಳು ಯಾವ ದೊಡ್ಡ ಹೀರೋಯಿನು ಅಂತ. ಆ ಥರ ಮಾತಾಡಿದ್ದು ನಿಜವಾಗ್ಲೂ ತಪ್ಪು. yash ಅಥವಾ ರಾಧಿಕಾ ಇಬ್ಬರೂ ಸಿನಿಮಾ ಇಂಡಸ್ಟ್ರಿಯಿಂದ ಬಂದವರು, ಒಂದು ಸೀರಿಯಲ್ ಇಂಡಸ್ಟ್ರಿಯಿಂದ ಬಂದವರು. ಮೊದಲಿಗೆ ಸೀರಿಯಲನ್ನು ಮಾಡಿ ಆನಂತರ ಸಿನಿಮಾಗೆ ಹೋದವರು. ಅವತ್ತು ಯಾರಾದರೂ ರಾಧಿಕಾಗೆ ಅಥವಾ ಯಶ್ಗೆ ಅವ್ರು ಯಾವ ಸೀಮೆ ಹೀರೋಯಿನ್ ರೀ, ಅವ್ರು ಯಾವ ಸೀಮೆ ಹೀರೋ ಅಂದಿದ್ರೆ yash ತಾಯಿ ಸಹಿಸ್ತಾ ಇದ್ರಾ? ಖಂಡಿತವಾಗಿಯೂ ಇಲ್ಲ. ಅವತ್ತು ಯಶ್ಗೆ ಸೀರಿಯಲಲ್ಲಿ ಅವಕಾಶ ಸಿಗದೇ ಇದ್ದಿದ್ರೆ, ಕೆಲವು ರಿಯಾಲಿಟಿ ಶೋಗಳಲ್ಲಿ ಅವರು ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡದೇ ಇದ್ದಿದ್ರೆ ಇವತ್ತು ಇಷ್ಟು ದೊಡ್ಡಕ್ಕೆ ಅವ್ರು ಬೆಳೀತಾನೆ ಇರಲಿಲ್ಲ. ಅದೆಲ್ಲವನ್ನ ಮರೆತು ಈ ರೀತಿಯಾಗಿ ಮಾತಾಡಿದ್ದು ನಿಜವಾಗ್ಲೂ ಘನ ಘೋರವಾದಂಥ ತಪ್ಪು. ಹೊಸ ಹೀರೋಗಳನ್ನು, ಹೀರೋಯಿನ್ಸ್ಗಳನ್ನು ಅಥವಾ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸಬರಿಗೆ ಅವಕಾಶವನ್ನು ಕೊಡ್ತೀನಿ ಅಂತ ಕೊತ್ತಲವಾಡಿ ಸಿನಿಮಾವನ್ನು ಮಾಡಿದ್ರು. ಆ ಸಿನಿಮಾ ಮಾಡೋದಕ್ಕೆ ದುಡ್ಡು ಎಲ್ಲಿಂದ ಬಂತು? yash ಅವರ ತಾಯಿ ದುಡ್ದಿದ್ದಂತೂ ಅಲ್ಲ, yash ಅವರ ತಂದೆ ದುಡ್ದಿದ್ದು ಅಲ್ಲ. ಎಲ್ರಿಗೂ ಗೊತ್ತಿರೋ ಹಾಗೆ ವೀಕೆಂಡ್ ವಿತ್ ರಮೇಶಲ್ಲಿ yash ಅವರೇ ಹೇಳ್ಕೊಂಡಿದ್ದಾರೆ, ಅವರ ಅಪ್ಪ ಬಸ್ ಡ್ರೈವರ್ ಆಗಿದ್ರು, ತುಂಬ ಕಷ್ಟಪಡ್ತಾ ಇದ್ರು, ಚೀಟಿ ಮಾಡಿ, ಸಾಲ ಮಾಡಿ, ಮನೆ ಬಿಟ್ಟು ಓಡೋಗಿ, ಊರು ಬಿಟ್ಟು ಓಡೋಗಿ ಸಮಸ್ಯೆಗಳನ್ನು ಎದುರಿಸಿದ್ರು. ಇವತ್ತು ಮಗ ಸಂಪಾದಿಸಿದಂಥ ದುಡ್ಡಲ್ಲಿ ಇವರು ತನ್ನ ಪ್ರೊಡ್ಯೂಸರು ಅಂತ ಬಂದು ಕೂತಿದ್ದಾರೆ. ಅದರಲ್ಲಿ ಮರ್ಯಾದೆಯಿಂದ ಮಾತಾಡಬೇಕು. deepika das ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ದೊಡ್ಡವರಿಗೆ ಗೌರವ ಕೊಡ್ತೀವಿ ಅನ್ನೋ ಮಾತ್ರಕ್ಕೆ ನಾವು ಹೆದರ್ತೀವಿ ಅಂತ ಅಲ್ಲ. ಅದು ಅಮ್ಮನೇ ಆಗಿರಲಿ, ದೊಡ್ಡಮ್ಮನೇ ಆಗಿರಲಿ, ಯಾರೇ ಆಗಿರಲಿ, ಗೌರವ ಕೊಟ್ಟರೆ ಉಳಿಸ್ಕೊಳ್ಳೋದನ್ನ ಕಲ್ತ್ಕೋಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಾವಿದರನ್ನ ಬೆಳೆಸೋದ್ಕಿಂತ ಮುಂಚೆ ಕಲಾವಿದರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ತಿಳ್ಕೋಬೇಕು ಅಂತ deepika das ಬುದ್ಧಿ ಹೇಳಿದ್ದಾರೆ. ಮನೆಯಲ್ಲಿ ಹೀರೋ ಹೀರೋಯಿನ್ ಆಗಿ ಮಗ ಸೊಸೆ ಇಬ್ರೂ ಇದ್ರು. ಕಲಾವಿದರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ದಿರೋ ಅವರ ಪುಷ್ಪ ಅವರಿಗೆ ಬುದ್ಧಿ ಹೇಳಿ ಅಂತ ಅನೇಕರು ಟ್ರೋಲ್ ಮಾಡ್ತಾ ಇದ್ದಾರೆ. ಇದೀಗ ರಾಧಿಕಾ ಪಂಡಿತ್ಗೂ ಕೂಡ ಕೆಲವರು ಕಮೆಂಟ್ ಹಾಕ್ತಾ ಇದ್ದಾರೆ, ಈ ಘಾಟಿ ಅತ್ತೆ ಕೈಯಲ್ಲಿ ನೀವು ಹೆಂಗ್ ಜೀವನ ಮಾಡ್ತಾ ಇದ್ರೋ ಗೊತ್ತಿಲ್ಲ, ಆದ್ರೆ yash ಅವ್ರಿಗೆ ಹೇಳಿ ಈ ಒಮ್ಮನ್ನ ಎಲ್ಲಿಗೂ ಕಳಿಸ್ಬೇಡಿ ಅಂತ. ಈ ಒಮ್ಮನಿಂದ ನಿಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾ ಇದೆ, ದಯವಿಟ್ಟು yash ಅವರ ತಾಯಿಯನ್ನ ಮನೇಲೇ ಇರೋದಕ್ಕೆ ಹೇಳಿ ಅಂತ. deepika das ಬಗ್ಗೆ ಮಾತನಾಡಿದ್ದಕ್ಕೆ ಈವನ್ ರಾಧಿಕಾಗೂ ಬೇಸರ ಆಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಒಬ್ಬ ಹೆಣ್ಣು ಮಗಳು ಇಷ್ಟು ಕಷ್ಟಪಟ್ಟು ಬೆಳೆಯೋದು, ಅದು ತಂದೆ ಇಲ್ದೇನೆ ಬೆಳೆಯೋದು, ಅದು ದೊಡ್ಡ ವಿಚಾರವೇ. deepika das ಸಾಧನೆ ಮಾಡಿದ್ದಾರೆ, ಅವರ ಸಾಧನೆಯನ್ನ ಕೈಲಾದ್ರೆ ಹೊಗಳ್ಬೇಕು, ಇಲ್ಲದೆ ಇದ್ರೆ ಸುಮ್ಮನೆ ಇರಬೇಕು. ಈ ತರ ಮಾಡಬಾರ್ದು ಅಂತ ಕೆಲವರು ಬುದ್ಧಿ ಹೇಳ್ತಾ ಇದ್ದಾರೆ.